ಯೂಟ್ಯೂಬ್ ನಿಂದಾಗಿ ನಾನು ಕೂಡ ಒಂದಷ್ಟು ಹಣವನ್ನು ಗಳಿಸುವಂತಾಯಿತು. ಎಷ್ಟೇ ಆಗಿರಲಿ, ಅದು ಬೇಕಿದ್ರೆ 1 ರೂಪಾಯಿ ಆಗಿರಲಿ, 100 ಆಗಿರಲಿ, 1000 ಆಗಿರಲಿ, ಏನೋ ನಮ್ಮ ಸ್ವಂತ ದುಡಿಮೆ ಆಗಿರುತ್ತೆ ಅಲ್ವಾ, ಏನೋ ತುಂಬ ಖುಷಿಯನ್ನು ಕೊಡ್ತಾ ಇದೆ. ಇದು ನನ್ನ ಒಂದು ಸ್ವಂತ ದುಡಿಮೆ ಅಂತ ತುಂಬ ಖುಷಿ ಆಗ್ತಾ ಇದೆ ಸ್ನೇಹಿತರೆ. ಹೇಗೆ ಏನು ಅನ್ನೋದನ್ನು ನೋಡೋದಕ್ಕಿಂತ ಮುನ್ನ ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channelಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ನಿಮ್ಗೇನಾದರೂ ಹಳ್ಳಿಯ ಜೀವನ, ಹಳ್ಳಿಯ ಬದುಕು, ಹಳ್ಳಿಯ ಜನರ ಬದುಕು ಬವಣೆ ನಿಮಗೆ ಇಷ್ಟ ಆದರೆ, ಮಲೆನಾಡಿನ ಹಸಿರು ಸೌಂದರ್ಯ ನಿಮಗೆ ಇಷ್ಟ ಆಗುತ್ತೆ ಅಂತ ಆದರೆ ನನ್ನ ಈ ಒಂದು ಪುಟ್ಟ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆಗುತ್ತೆ ಅಂತ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನನ್ನ ಪುಟ್ಟ ಯೂಟ್ಯೂಬ್ ಪಯಣಕ್ಕೆ ನೀವು ಸಹಾಯಕರಾಗ್ತೀರಾ ಅಂತ ಅಂದ್ಕೊಂಡು ನನ್ನ ಇವತ್ತಿನ ದಿನವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈಗಾಗಿದೆ ಬೆಳಿಗ್ಗೆ 6 ಗಂಟೆ. ನಿನ್ನೆಯವರೆಗೂ ಹಿಂಗಾರು ಮಳೆಯ ಒಂದು ಪ್ರಭಾವದಿಂದಾಗಿ ಮಳೆ ಬರ್ತಾ ಇತ್ತು. ಸುಮಾರು ದಿನಕ್ಕೊಂದು 8-10 ಮಳೆ ಆಗ್ತಾ ಇತ್ತು. ಮೋಡ ಕವಿದ ವಾತಾವರಣವಿತ್ತು. ಇವತ್ತು ಸ್ವಲ್ಪ ಚೇಂಜ್ ಆಗಿದೆ ವಾತಾವರಣ, ಸ್ವಲ್ಪ ಮಂಜು ಬೀಳ್ತಾ ಇದೆ. ಹೆಚ್ಚಾಗಿ ಮಳೆ ಹೋಗಬಹುದೇನೋ ಅಂತ ಅನಿಸ್ತಾ ಇದೆ, ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಅನಿಸ್ತಾ ಇದೆ. ವಾತಾವರಣ ತುಂಬ ಚೆನ್ನಾಗಿದೆ ಇವತ್ತು. ಸ್ವಲ್ಪ ಮಂಜು ಇಬ್ಬನಿ ಬಿದ್ದಿರೋದ್ರಿಂದ ತುಂಬ ಖುಷಿ ಅನಿಸುತ್ತೆ. ಬೆಳಗಿನ ವಾತಾವರಣ ತುಂಬ ಖುಷಿ ಅನಿಸುತ್ತೆ. ಹಕ್ಕಿಗಳ ಕಲರವದ ಜೊತೆಗೆ ಇಬ್ಬನಿ ಕೂಡ ಒಂಥರ ಮನಸ್ಸಿಗೆ ಮುದವನ್ನು ನೀಡ್ತಾ ಇದೆ. ದೇವರ ಮನೆಯನ್ನೆಲ್ಲ ಒರೆಸಿ ರಂಗೋಲಿಯನ್ನೆಲ್ಲ ಹಾಕಾಯಿತು. ಈಗ ಹೊರಗಡೆ ತುಳಸಿ ಹತ್ರ ರಂಗೋಲಿಯನ್ನು ಹಾಕೋದಕ್ಕೋಸ್ಕರ ಬಂದಿದ್ದೇನೆ. ಬೆಳಿಗ್ಗೆನೆ ಇಲ್ಲೆಲ್ಲ ಒರೆಸಿ ರಂಗೋಲಿಯನ್ನು ಹಾಕ್ಬಿಡ್ತೇನೆ ನಾನು. ಪುಟ್ಟದಾದಂತಹ ರಂಗೋಲಿಯನ್ನು ಹಾಕೋಣ ಅಂದ್ಕೊಂಡೆ. ಏನಾದರೂ ಕಾರ್ಯಕ್ರಮ ಇದ್ದರೆ ದೊಡ್ಡದಾದಂಥ ರಂಗೋಲಿಯನ್ನು ಹಾಕಿ ಬಣ್ಣವನ್ನೆಲ್ಲ ತುಂಬಬಹುದು. ಇವತ್ತೇನು ಕಾರ್ಯಕ್ರಮ ಇಲ್ಲ. ಮತ್ತು ಸುಮ್ಮನೆ ನಾಯಿಗಳೆಲ್ಲ ಹಾಳು ಮಾಡಿಬಿಡುತ್ತೆ, ಪುಟ್ಟ ಪುಟ್ಟಿ ರಂಗೋಲಿ ಮೇಲೆ ಮಲಗಿಬಿಡುತ್ತೆ. ಅದಕ್ಕೋಸ್ಕರ ಪುಟ್ಟದಾದಂತಹ ರಂಗೋಲಿಯನ್ನು ಹಾಕ್ತಾ ಇದ್ದೇನೆ ಅಷ್ಟೇ. ಮಾತು ಅನ್ನೋದು ಹೇಳುವವನ ಒಂದು ಭಾವನೆಗೂ ಕೇಳುವವರ ಒಂದು ಭಾವಕ್ಕೂ ಕೂಡ ವ್ಯತ್ಯಾಸಗಳಿರುತ್ತೆ. ಕೇಳುಗರ ಮನಸ್ಥಿತಿ ಮತ್ತು ಪರಿಸ್ಥಿತಿಗೆ ಅನುಗುಣವಾಗಿ ಮಾತಿನ ಅರ್ಥ ಬದಲಾವಣೆ ಆಗ್ತಾ ಹೋಗುತ್ತೆ. ಹಾಗಾಗಿ ಹೆಚ್ಚಿನದಾಗಿ ನಾನು ಹೆಚ್ಚಿನ ಮಾತುಗಳನ್ನ ಆಡ್ತಾ ಇರಲಿಲ್ಲ, ಯಾಕೆಂದರೆ ಯಾರಿಗೂ ನೋವುಗಳ ಆಗದೇ ಇರಲಿ ಅಂತ ಹೇಳಿ. ಬಹಳಷ್ಟು ವಿಡಿಯೋಗಳಿಗೆ ನಾನು ಲಾಗಿಗೆ ಅಂತಲೇ ಇರುವಂತಹ ಮ್ಯೂಸಿಕ್ಗಳನ್ನ ಹಾಕ್ತಾ ಇದ್ದೆ. ಆದರೆ ಅದು ಕೂಡ ನನಗೆ ಕಾಪಿ ರೈಟ್ಗಳು ಬರ್ತಾ ಇತ್ತು. ಹಾಗಾಗಿ ಯೂಟ್ಯೂಬ್ನಲ್ಲಿ ಒಂದಷ್ಟು ನಿಯಮಗಳಿವೆ. ಕಾಪಿ ರೈಟ್ಗಳು ಬಂದರೆ ಕೂಡ ಅವುಗಳನ್ನು ಯೂಟ್ಯೂಬ್ನವರು ಕನ್ಸಿಡರ್ ಮಾಡಲ್ಲ, ನಮ್ಮ ಒಂದು ಅಮೌಂಟ್ಗೆ ಕನ್ಸಿಡರ್ ಮಾಡಲ್ಲ. ಹಾಗೆ ಬೇರೆಯವರ ಯೂಟ್ಯೂಬ್ನಲ್ಲಿರುವಂತಹ ವಿಡಿಯೋಗಳನ್ನ ಹಾಕಿದ್ರು ಕೂಡ ಅವುಗಳನ್ನು ಕೂಡ ಕನ್ಸಿಡರ್ ಮಾಡಲ್ಲ, ಕಾಪಿ ಸ್ಟ್ರೈಕ್ ಅಂತ ಹೇಳಿ ಬರುತ್ತೆ. ಹಾಗಾಗಿ ಒಂದಷ್ಟು ನಿಯಮಗಳನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಯೂಟ್ಯೂಬ್ಗಳನ್ನ ಮಾಡಬೇಕಾಗತ್ತೆ. ನಾ ಹಾಕಿರುವಂತಹ ಒಂದಷ್ಟು ವಿಡಿಯೋಗಳಿಗೂ ಕೂಡ ಕಾಪಿ ರೈಟ್ಗಳು ಬಂದಿತ್ತು, ಅವುಗಳನ್ನ ತೆಗೆಯೋದಕ್ಕೂ ಕೂಡ ಅವಕಾಶ ಇದೆ. ನನ್ನ ಒಂದಷ್ಟು ವಿಡಿಯೋಗಳಿಗೆ ಕಾಪಿ ರೈಟ್ ಬರದೇ ಇರೋದಕ್ಕೆ ಸಹಾಯ ಆದದ್ದು ಜಯತ್ತೆಯ ಹಾಡುಗಳು. ತುಂಬ ಪ್ರೀತಿಯಿಂದ ಒಂದಷ್ಟು ಹಾಡುಗಳನ್ನ ಕೊಟ್ಟರು. ಹಾಗಾಗಿ ಒಂದಷ್ಟು ಪಯಣ, ಯೂಟ್ಯೂಬ್ನ ಪಯಣ ಇಲ್ಲಿವರೆಗೆ ಸಾಗೋದಕ್ಕೆ ಅವರಿಂದ ನನಗೆ ತುಂಬ ಸಹಾಯ ಆಯಿತು. ಹಾಗೆ ಮುಂಜಾನೆಯಿಂದ ಮುಸ್ಸಂಜೆಯವರೆಗೂ ಮಾತು, ಹಕ್ಕಿಗಳ ಮಾತು ಸ್ನೇಹಿತರೆ. ಹಳ್ಳಿಗಳಲ್ಲಿ ಬೇರೆ ಯಾವುದೇ ಒಂದು ಅಷ್ಟೊಂದು ಕರ್ಕಶವಾದಂತಹ ಶಬ್ದಗಳು ಇರದ ಕಾರಣ ಹಕ್ಕಿಗಳ ಒಂದು ಚಿಲಿಪಿಲಿ ತುಂಬ ಚೆನ್ನಾಗಿ ಕೇಳಿಸ್ತತ್ತೆ. ಸಂಜೆವರೆಗೂ ಇರುತ್ತೆ ಇಂತಹ ಒಂದು ಹಕ್ಕಿಗಳ ಕೂಗು. ಒಂದು ಹಕ್ಕಿಯ ಒಂದು ಚಿಲಿಪಿಲಿ ಮುಗಿದ ತಕ್ಷಣ ಇನ್ನೊಂದು ಹಕ್ಕಿಯ ಕೂಗು ಶುರುವಾಗತ್ತೆ. ಹಾಗಾಗಿ ಏನೋ ಒಂದು ಹಕ್ಕಿಗಳ ಭಾಷೆ ಅರಿವಾಗಿದ್ರೆ ಅವುಗಳ ಮಾತು ಅರ್ಥ ಆಗ್ತಿತ್ತೇನೋ, ಆದರೆ ಅಂತಹ ಭಾಷೆಗಳನ್ನ ಅರಿಯೋದಕ್ಕಾಗ್ತಾ ಇಲ್ಲ. ಆದರೆ ತುಂಬ ಸೂಕ್ಷ್ಮವಾಗಿ ಕೇಳಿಸಿದ್ರೆ ಏನೋ ಒಂದು ಅವರ ಮಾತುಗಳು ಖುಷಿಯನ್ನ ಕೊಡುತ್ತೆ. ಇಡೀ ದಿನದಲ್ಲಿ ಹಕ್ಕಿಗಳ ಒಂದು ಚಿಲಿಪಿಲಿ ಕೇಳಿಸ್ತಾನೆ ಇರಬಹುದು ಹಳ್ಳಿಗಳಲ್ಲಿ. ಹಾಗೆ ಇಲ್ಲಿ ಒಂದಷ್ಟು ಶ್ರಾವಣ ಮಲ್ಲಿಗೆಯಾಗಿತ್ತು, ಬಿಳಿ ಬಣ್ಣದ ಶ್ರಾವಣ ಮಲ್ಲಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಸಮಯದಲ್ಲಿ ತುಂಬಾ ಜಾಸ್ತಿ ಹೂಗಳನ್ನ ಕೊಡುವಂತಹ ಗಿಡ ಇದು ಶ್ರಾವಣ ಮಲ್ಲಿಗೆ. ಹೆಚ್ಚಿಗೆ ಆರೈಕೆಯನ್ನ ಕೇಳದೇ ಇರುವಂತಹ ಗಿಡ ಕೂಡ ಹೌದು. ಹಳ್ಳಿಯ ಬದುಕು ದೂರದಿಂದ ನೋಡೋದಕ್ಕಷ್ಟೇ ತುಂಬಾ ಚೆನ್ನಾಗಿ ಸ್ನೇಹಿತರೆ. ಇಲ್ಲೇ ಇದ್ದು ಬದುಕೋದು ಒಂದಷ್ಟು ಕಷ್ಟಗಳು ಅಂತಲೇ ಹೇಳ್ಬಹುದು. ನೆಟ್ವರ್ಕಿನ ಸಮಸ್ಯೆ, ಕರೆಂಟಿನ ಸಮಸ್ಯೆ, ಈ ಥರ ಒಂದಷ್ಟು ಸಮಸ್ಯೆಗಳು, ಸಾರಿಗೆ ಸಂಪರ್ಕದ ಸಮಸ್ಯೆ ಎಲ್ಲವೂ ಕೂಡ ಒಂದಷ್ಟು ಕಷ್ಟದ ಒಂದು ಬದುಕಾಗಿರುತ್ತೆ ಹಳ್ಳಿಯಲ್ಲಿ ಬದುಕುವುದು. ಹಳ್ಳಿಯಲ್ಲಿ ಎಲ್ಲವೂ ಕೂಡ ಸ್ವಪ್ರಯತ್ನದಿಂದಲೇ ಆಗಬೇಕಾಗತ್ತೆ. ಇತ್ತೀಚಿನ ದಿನಗಳಂತೂ ಕೂಲಿ ಕಾರ್ಮಿಕರ ಒಂದು ಸಮಸ್ಯೆಗಳು ತುಂಬಾನೇ ಕಾಡ್ತಾ ಇದೆ. ಇವೆಲ್ಲವನ್ನ ಮುಗಿಸಿಕೊಂಡು ನಾನೊಂದು ಕೂಡ ಒಂದು ಯೂಟ್ಯೂಬ್ ಚಾನೆಲ್ನ ಮಾಡೋಣ, ಒಂದಷ್ಟು ಸವಿ ನೆನಪುಗಳನ್ನ ಕೂಡಿಡೋಣ ಅಂತ ಅಂದ್ಕೊಂಡು ಒಂದಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡು ಯೂಟ್ಯೂಬ್ ಚಾನಲ್ಗಳನ್ನ ಮಾಡಿದೆ. ನನಗೆ ಇದ್ರ ಬಗ್ಗೆ ಏನಂದರೆ ಏನೂ ಒಂದು ಮಾಹಿತಿ ಇರಲಿಲ್ಲ. ಹೆಚ್ಚಿನ ಒಂದು ಮಾಹಿತಿಯನ್ನು ಕಲೆ ಹಾಕೋದಕ್ಕೂ ಕೂಡ ಅಷ್ಟೊಂದು ಸಮಯ ಇರಲ್ಲ ಹಳ್ಳಿಗಳಲ್ಲಿ. ಸಮಯ ಅನ್ನೋದು ಒಂಥರ ಮಾಯಾ ಜಿಂಕೆಯಂತೆ ಅಂತಲೇ ಹೇಳ್ಬೋದು. ಎಷ್ಟು ಬೇಗ ಮಧ್ಯಾಹ್ನ ಆಯಿತು, ಎಷ್ಟು ಬೇಗ ಸಂಜೆ ಆಯಿತು ಅಂತ ಅನಿಸುತ್ತೆ. ನಿಮ್ಮ ಕಡೆನೂ ಹೀಗೇನಾ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನಮ್ಮನ್ನೇ ನಂಬಿರುವಂತಹ, ನಮ್ಮನ್ನೇ ಅವಲಂಬಿಸಿರುವಂತಹ ಒಂದಷ್ಟು ಜನರ ಬದುಕಿನಲ್ಲಿ ಬದಲಾವಣೆಗಳು ಆಗದೇ ಇರೋ ಥರ ನಮ್ಮದಾದಂತಹ ಒಂದಷ್ಟು ಜವಾಬ್ದಾರಿಗಳನ್ನ ನಿಭಾಯಿಸಿಕೊಂಡು ನಾನು ಕೂಡ ಒಂದಷ್ಟು ಸವಿ ನೆನಪುಗಳನ್ನ ಜೋಡಿಸಿಡೋಣ ಅಂತೇಳಿ ಈ ಒಂದು ಪುಟ್ಟ ಯೂಟ್ಯೂಬ್ ಚಾನಲ್ನ ಶುರು ಮಾಡಿಕೊಂಡೆ. ಬೆಳಿಗ್ಗೆ ಬೇಗ ಎದ್ದು 4 ಗಂಟೆಗೆಲ್ಲ ಎದ್ದು ವಿಡಿಯೋಗಳನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೆ. ಅದು ಕೂಡ ಹೆಚ್ಚಿನ ಒಂದು ವ್ಯೂಸ್ಗಳು ಬರ್ತಾ ಇರಲಿಲ್ಲ. ಆದರೂ ಇರಲಿ, ಒಂದಷ್ಟು ಸವಿ ನೆನಪುಗಳಾದರೂ ಇರುತ್ತಲ್ವ ಅನ್ನೋ ಒಂದು ಆಸೆಯಿಂದ ಹಾಗಾಗಿ ಒಂದಷ್ಟು ಸವಿ ನೆನಪುಗಳ ಸಂಗ್ರಹ ಇದು. ಹಾಗೆ ಒಂದಷ್ಟು ಶ್ರಾವಣ ಮಲ್ಲಿಗೆಯನ್ನು, ಶ್ರಾವಣ ಗೆಂಟಿಗೆಯನ್ನು ಕೊಯ್ದಾಯಿತು. ನನಗಂತೂ ತುಂಬ ಇಷ್ಟ ಹೂಗಳು ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ಥರ ಒಂದು ಹಗುರವಾದಂತಹ ಹೂಗಳನ್ನು ಮುಡಿಯೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ಒಂದಷ್ಟು ಹೂಗಳನ್ನ ಕೊಯ್ದು ಇಲ್ಲಿ ಮಾಲೆಯನ್ನು ಮುಡ್ತಾ ಇದ್ದೇನೆ ನಾನು. ಕೊಯ್ಯೋದು, ಮಾಲೆಯನ್ನು ಮುಡೋದು ಕೂಡ ತುಂಬ ಇಷ್ಟ. ಒಂದು ಬಾಲ್ಯದ ಒಂದಷ್ಟು ನೆನಪುಗಳನ್ನು ಕೊಡುತ್ತೆ ಇಂತಹ ಒಂದು ಕೆಲಸಗಳು. ಬಾಲ್ಯದಲ್ಲಿ ತುಂಬ ಹೂಗಳನ್ನು ಮುಡಿತಿದ್ವಿ ಅಲ್ವಾ, ಈಗ ಅಷ್ಟೊಂದು ಸಹನೆ ಇಲ್ಲ. ಮಾಲೆಯೆಲ್ಲ ಮುಟ್ಟು ಹೂಗಳನ್ನ ಮುಡಿಯೋದಕ್ಕೆ ಅಷ್ಟೊಂದು ಸಮಯ ಇಲ್ಲ ಅಂತಲೇ ಹೇಳ್ಬೋದೇನೋ. ಹೀಗೆ ಬೆಳಗ್ಗೆನೆ ನಿನ್ನೆನೇ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಒಂದಷ್ಟು ಸಮಯಗಳನ್ನ ಹೊಂದಿಸ್ಕೊಂಡ್ರೆ ಈ ಥರ ಬೆಳಗ್ಗೆ ಹೂಗಳನ್ನ ಕೊಯ್ದು ಮಾಲೆಯನ್ನು ಮುಟ್ಕೋಬಹುದು ಮನೆಯಲ್ಲೇ ಆದಂತಹ ಹೂಗಳನ್ನು ಕೊಯ್ದು. ಬಿಳಿಯ ಬಣ್ಣದಾದ್ರಿಂದ ತುಂಬ ಹೊತ್ತೇನು ಇರಲ್ಲ ಇದು, ಬಿಸಿಲಿಗೆಲ್ಲ ಹೋದರೆ ಬೇಗ ಬಾಡೋಗುತ್ತೆ.
ಮನೆಯಲ್ಲೇ ಇದ್ದಾಗ ಇವುಗಳನ್ನ ಮುಡಿಬಹುದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸ್ವಲ್ಪ ಹೊತ್ತು ಹೂಗಳನ್ನ ಮುಡಿಬಹುದು, ಆಮೇಲೆ ಕಪ್ಪಗಾಗ್ಬಿಡುತ್ತೆ. ಆದರೂ ಏನೋ ಒಂಥರ ಖುಷಿ ಅನ್ಸುತ್ತೆ ಅಲ್ವಾ, ಬೆಳಿಗ್ಗೆ ಬೆಳಿಗ್ಗೆ ಹೂಗಳನ್ನ ಕೊಯ್ದು ಮಾಲೆಗಳನ್ನ ಮುಟ್ಟು ಮುಡಿಯೋದಂದ್ರೆ ತುಂಬ ಖುಷಿ ಆಗುತ್ತೆ. ಹಾಗೆ ದೇವರಿಗೂ ಕೂಡ ನಾವು ಒಂದಷ್ಟು ಹೂಗಳನ್ನು ಮಾಲೆ ಮುಟ್ಟು ಹಾಕ್ಬಹುದು. ಮನೆಯಲ್ಲೇ ಈ ಥರ ಹೂವಿನ ಗಿಡಗಳನ್ನ ನೆಟ್ಕೊಂಡ್ರೆ ಇಂತಹ ಒಂದಷ್ಟು ಅವಕಾಶಗಳಿರುತ್ತೆ. ಹಾಗಾಗಿ ಮನೆಯ ಅಂಚಿನಲ್ಲಿರುವಂತಹ ಜಾಗವನ್ನು ಖಾಲಿ ಬಿಡೋದು ಬೇಡ, ಏನಾದರೂ ಒಂದಷ್ಟು ಹೂವಿನ ಗಿಡಗಳನ್ನು ನೆಟ್ಕೊಳ್ಳೋಣ. ಮನಸ್ಸಿಗೂ ಖುಷಿ, ದೇಹಕ್ಕೂ ಕೂಡ ಒಂದು ಉತ್ತಮವಾದಂತಹ ಆರೋಗ್ಯ ಇರುತ್ತೆ ಅವುಗಳ ಆರೈಕೆಯಿಂದ. ಹಾಗೆ ನಾನಿಲ್ಲಿ ತೋಟಕ್ಕೆ ಬಂದಿದ್ದೇನೆ. ಬಾಳೆ ಗಿಡದ ಮೇಲಿನ ಪದರವನ್ನು ತಗೊಂಡೋಗೋಣ ಅಂತ ಹೇಳಿ ಬಂದಿದ್ದೇನೆ. ಖಾಲಿಯಾಗಿತ್ತು ತಂದಿರೋದು. ದೋಸೆಯನ್ನು ಮಾಡೋದಕ್ಕೋಸ್ಕರ ಉಪಯೋಗಿಸ್ತೇನೆ ನಾನು ಇದನ್ನು. ಅಂದರೆ ದೋಸೆಯನ್ನು ಎರಿಯೋದಕ್ಕೋಸ್ಕರ, ಅಂದರೆ ದೋಸೆಯನ್ನು ಮಾಡೋದಕ್ಕೋಸ್ಕರ. ಭಾಷೆಯಲ್ಲಿ ವ್ಯತ್ಯಾಸ ಆಗುತ್ತೆ ಸ್ನೇಹಿತರೆ, ಹೆಚ್ಚಿಗೆ ಕಲಿತಂತಹ ಬದುಕು ಅಲ್ಲ. ಹಾಗಾಗಿ ಜೊತೆಗೆ ಭಾಷೆ ಸ್ಥಳದಿಂದ ಸ್ಥಳಕ್ಕೆ ಬದಲಾವಣೆ ಇರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಸುಧಾರಿಸ್ಕೋತೀರಾ ಅಂತ ಅನ್ಕೋತೇನೆ. ಅಷ್ಟೊಂದು ಮಳೆ ಇರದ ಕಾರಣ ಪಪ್ಪಾಯಿ ಹಣ್ಣು ತುಂಬ ಸಿಹಿಯಾಗಿರುತ್ತೆ. ಈಗ ಮಳೆಗಾಲ ಆದರೆ ತುಂಬ ಸಿಹಿ ಇರಲ್ಲ, ಸಪ್ಪೆ ಸಪ್ಪೆ ಇರುತ್ತೆ. ಏನೇ ಆದರೂ ಕೂಡ ಪಪ್ಪಾಯಿ ಹಣ್ಣುಗಳನ್ನ ತಿನ್ನಲಿಕ್ಕೆ ಬೇಕು. ಇದಂತೂ ತುಂಬ ಸಿಹಿಯಾಗಿತ್ತು. ಈಗ ಮಳೆ ಕಡಿಮೆ ಆಗಿರೋದ್ರಿಂದ ಸಿಹಿ ಸಿಹಿಯಾದಂತಹ ಪಪ್ಪಾಯಿ ಹಣ್ಣು ಮನೆಯಲ್ಲೇ ಆದಂತಹದ್ದು ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ. ಆರೋಗ್ಯದ ವಿಷಯದಲ್ಲಿ ಪಪ್ಪಾಯಿ ಹಣ್ಣು ಮೊದಲನೇ ಸ್ಥಾನವನ್ನು ಪಡೆದಿದೆ ಅಂತಲೇ ಹೇಳ್ಬಹುದು ಅಲ್ವಾ. ಎಲ್ರಿಗೂ ಕೂಡ ಎಲ್ಲರ ಒಂದು ಆರೋಗ್ಯಕ್ಕೂ ಇದು ಉತ್ತಮವಾದಂತಹ ಫಲಿತಾಂಶವನ್ನೇ ಕೊಡುತ್ತೆ. ಹಾಗಾಗಿ ಸಪ್ಪೆ ಇರಲಿ ಸಿಹಿಯಾಗಿರಲಿ ಪಪ್ಪಾಯಿ ಹಣ್ಣುಗಳನ್ನ ತಿನ್ನೋಣ. ತುಂಬ ಸಪ್ಪೆ ಆಗಿದೆ ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಬೇಕಿದ್ರೆ ಸಕ್ಕರೆ, ಖಾರದ ಪುಡಿಯೊಂದಿಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಬೆಳಗಿನ ತಿಂಡಿಗೋಸ್ಕರ ತಯಾರಿಯನ್ನು ಮಾಡ್ತಾ ಇದ್ದೇನೆ. ಇಂದು ರವಿವಾರ, ಹಾಗಾಗಿ ದೋಸೆಯನ್ನು ಮಾಡೋಣ ಅಂತ ಅನಿಸ್ತು. ಸ್ಕೂಲ್ ಇಲ್ಲ, ಮಕ್ಕಳಿಗೆ ಟಿಫಿನ್ ಎಲ್ಲ ಕಳಿಸುವಂತಹ ಒಂದು ಗಡಿಬಿಡಿ ಇಲ್ಲ, ದೋಸೆಯನ್ನು ನಿಧಾನವಾಗಿ ಮಾಡ್ಬೋದು. ಹಾಗೆ ಜೊತೆಗೆ ಪಾಯಸವನ್ನು ಮಾಡೋಣ ಅಂತ ಅಂದ್ಕೊಂಡೆ. ಸೌತೆಕಾಯಿಯ ಒಂದು ಪಾಯಸವನ್ನು ತುಂಬ ಚೆನ್ನಾಗಿರುತ್ತೆ ದೋಸೆಯ ಜೊತೆಗೆ ಸೌತೆಕಾಯಿಯ ಪಾಯಸವನ್ನು. ಹವ್ಯಕರಲ್ಲಿ ಹೆಚ್ಚಾಗಿ ಬೆಳಗಿನ ದೋಸೆಗೆ ಪಾಯಸವನ್ನು ಮಾಡೋದು ರೂಢಿ. ಅದು ಸಿಹಿಯನ್ನು ಸ್ವಲ್ಪ ಇಷ್ಟಪಡ್ತಾರೆ ಹವ್ಯಕರೆಲ್ಲರೂ ಕೂಡ. ಹಾಗಾಗಿ ಪಾಯಸ ನಮ್ಮನೇಲೂ ಕೂಡ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆಲ್ಲನೂ ಕೂಡ. ಹಾಗಾಗಿ ಪಾಯಸವನ್ನು ಮಾಡೋಣ ಅಂತ ಅಂದ್ಕೊಂಡೆ. ಯೂಟ್ಯೂಬ್ ಚಾನಲ್ ಅನ್ನೋದು ಕೇವಲ ಹಣ ಗಳಿಕೆಗೊಂದು ಉತ್ತಮವಾದಂತಹ ಮಾರ್ಗ ಅಷ್ಟೇ ಅಲ್ಲ, ಜನರನ್ನ ಗಳಿಸೋದಕ್ಕೂ ಕೂಡ ಒಂದು ಉತ್ತಮವಾದಂತಹ ಮಾರ್ಗ ಅಂತಾನೆ ಹೇಳ್ಬೋದು. ನನ್ನ ಜೀವನದಲ್ಲಂತೂ ನಿಜ ಇದು ಸ್ನೇಹಿತರೆ. ಯಾಕೆಂದ್ರೆ ತುಂಬಾ ಜನ ಪ್ರೀತಿಯಿಂದ ಹೇಳ್ತಾರೆ, ನಿನ್ನದೊಂದು ಚಾನಲ್ ಇದೆ ಅಲ್ವಾ, ನಾನು ನೋಡ್ತೀನಿ ಅಂತೇಳಿ. ತುಂಬ ಖುಷಿ ಆಗುತ್ತೆ ನಂಗಂತೂ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ತುಂಬ ಜನರನ್ನ ಸಂಪಾದನೆ ಮಾಡ್ಲಿಕ್ಕಾಗದಿದ್ರು ಒಂದಷ್ಟು ಬೆರಳೆಣಿಕೆ ಜನರ ಮನಸ್ಸಲ್ಲಾದರೂ, ಕಪಟವಲ್ಲದಂತಹ ಮನಸ್ಸಿನಲ್ಲಾದರೂ ನಂಗೊಂದು ಜಾಗ ಇದೆ ಅನ್ನುವಂತಹ ಒಂದು ಖುಷಿ ಇದೆ. ಹಾಗೆ ನಾನಿಲ್ಲಿ ಕುದೀತಾ ಇರುವಂತಹ ನೀರಿಗೆ ರವೆಯನ್ನು ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಒಂದು 5 ನಿಮಿಷಗಳ ಕಾಲ ಬೇಗ ಆಗುವಂತಹ ಪಾಯಸ ಇದು, ತುಂಬ ರುಚಿ ಕೂಡ ಆಗಿರುತ್ತೆ. ಹಳ್ಳಿಯ ಸೌತೆಕಾಯಿಯನ್ನು ಹಾಕಿದ್ದೇನೆ ನಾನಿಲ್ಲಿ. ಕುದೀತಾ ಇರುವಂತಹ ನೀರಿಗೆ ರವೆಯನ್ನು ಹಾಕಿ ಬೇಯಿಸಿಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಂತಹ ಸೌತೆಕಾಯಿಯನ್ನು ಹಾಕಿದ್ದೇನೆ. ಹಾಗೆ ಸಿಹಿಗೆ ಬೇಕಾದಷ್ಟು ಬೆಲ್ಲವನ್ನು ಹಾಕಿದ್ದೇನೆ, ಸಕ್ಕರೆಯನ್ನು ಹಾಕಿಲ್ಲ. ಸೌತೆಕಾಯಿಯ ಪರಿಮಳದೊಂದಿಗೆ ತುಂಬ ರುಚಿಯಾಗಿರುವಂತಹ ಒಂದು ಪಾಯಸ ಇದು. ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೇನೆ ಅಷ್ಟೇ. ಹಾಗೆ ನುಣುಪಾಗಿ ರುಬ್ಕೊಂಡಂತಹ ತೆಂಗಿನ ಹಾಲನ್ನು ಹಾಕಿದ್ದೇನೆ. ಸೋಸಿಲ್ಲ, ಎಳೆಯದಾದಂತಹ ತೆಂಗಿನಕಾಯಿ ಆಗಿತ್ತು, ಹಾಗಾಗಿ ತುಂಬ ನುಣುಪಾಗಿತ್ತು, ಸೋಸಿಲ್ಲ, ಅದಕ್ಕೋಸ್ಕರ. ತುಂಬ ರುಚಿಯಾಗುತ್ತೆ ಸ್ನೇಹಿತರೆ ಈ ಒಂದು ಪಾಯಸ. ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಈ ಒಂದು ಪಾಯಸ ತುಂಬ ಚೆನ್ನಾಗಿರುತ್ತೆ. ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾರಿಗಾದರೂ ಗೊತ್ತಿಲ್ಲದೆ ಇದ್ದವರಿಗೆ ಒಂದು ಮಾಹಿತಿಯಾಗಿ, ಗೊತ್ತಿದ್ದವರಿಗೆ ಒಂದು ನೆನಪಾಗಿ ಮಾಡ್ತಾ ಇರುವಂತಹ ಈ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನಿಲ್ಲಿ ನಿನ್ನೆನೆ ದೋಸೆಗೋಸ್ಕರ ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೆ. 3 ಲೋಟ ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೆ. ಹಾಗೆ 2 ಚಮಚ ಉದ್ದಿನಬೇಳೆ, 1 ಚಮಚ ಮೆಂತೆಯನ್ನು ಹಾಕಿ ನೆನೆಸಿಟ್ಟಿದ್ದೆ. ಈಗ ರುಬ್ತಾ ಇದ್ದೇನೆ. ಸ್ವಲ್ಪ ಈ ಥರ ಮಾಡಿದರೆ ಹುಳಿ ಆಗಲ್ಲ ದೋಸೆ, ಸ್ವಲ್ಪ ಸಿಹಿ ಸಿಹಿಯಾಗಿರುತ್ತೆ. ಪಿತ್ತದ ಪ್ರಕೃತಿಯವರಿಗೆಲ್ಲ ಈ ಥರ ಬೆಳಗ್ಗೆ ದೋಸೆಯ ಹಿಟ್ಟನ್ನು ರುಬ್ಬಿ ಮಾಡೋದ್ರಿಂದ ಅಷ್ಟೊಂದು ಪಿತ್ತ ಆಗಲ್ಲ. ಹೆಚ್ಚಿಗೆ ನೀರನ್ನು ಹಾಕದೆ ರುಬ್ಬಿಟ್ಕೊಂಡಂತಹ ಹಿಟ್ಟಿಗೆ ಕುದೀತಾ ಇರುವಂತಹ ನೀರನ್ನು ಹಾಕಿದ್ದೇನೆ. 1.5 ಲೋಟ ಕುದೀತಾ ಇರುವಂತಹ ನೀರನ್ನು ಹಾಕಿ ಒಂದು 3-4 ನಿಮಿಷಗಳ ಕಾಲ ಮುಚ್ಚಿಟ್ಟಿದ್ದೆ. ಈ ಥರ ಕುದೀತಾ ಇರುವಂತಹ ನೀರನ್ನು ಅಕ್ಕಿಯ ಹಿಟ್ಟಿಗೆ ಹಾಕೋದ್ರಿಂದ ದೋಸೆ ಮೆತ್ತಗಾಗತ್ತೆ, ಗಟ್ಟಿಯಾದಂತಹ ದೋಸೆ ಆಗಲ್ಲ, ತುಂಬ ಮೆತ್ತಗಿನ ದೋಸೆಯನ್ನು ಮಾಡ್ಬೋದು. ಮೊದಲನೇ ದಿನ ದೋಸೆ ಮಾಡುವ ಮೊದಲನೇ ದಿನ ಕೂಡ ಮಾಡ್ಬೋದು. ಈ ಥರ ಕುದೀತಾ ಇರುವಂತಹ ನೀರನ್ನು ಹಾಕಿ ಇಡ್ಬೋದು. ತುಂಬ ಚೆನ್ನಾಗಿರುವಂತಹ ದೋಸೆಯನ್ನು ಮಾಡ್ಬೋದು. ಅಂದರೆ ಸೆಟ್ ದೋಸೆಯನ್ನು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಜೇನಿನ ಗೂಡಿನಂತಹ ದೋಸೆಯನ್ನು ಮಾಡ್ಬೋದು. ಆ ಥರ ಮಾಡಿಟ್ಕೊಂಡ್ರೆ, ದೋಸೆ ಮಾಡುವ ಮೊದಲನೇ ದಿನನೇ ಈ ಥರ ಮಾಡಿಟ್ಕೊಂಡ್ರೆ. ನಾನಿಲ್ಲಿ ಇವತ್ತು ರವಿವಾರ ಆಗೋದ್ರಿಂದ ಅಷ್ಟೊಂದು ಗಡಿಬಿಡಿ ಇಲ್ಲ ಅಂತೇಳಿ ನಿನ್ನೆ ಹಿಟ್ಟನ್ನೆಲ್ಲ ರುಬ್ಬಿರಲಿಲ್ಲ. ಮಕ್ಕಳಿಗೆಲ್ಲ ಸ್ಕೂಲ್ ಇಲ್ಲ ಅಲ್ವಾ, ಹಾಗಾಗಿ ನಿಧಾನಕ್ಕೆ ತಿಂಡಿಯನ್ನು ಮಾಡಿದ್ರಾಯ್ತು ಅಂತೇಳಿ ಈ ಥರ ಪೇಪರ್ ದೋಸೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ಥರ ದೋಸೆಯನ್ನು ಮಾಡಿದೆ ಅಷ್ಟೇ. ನಾನು ಯಾವತ್ತು ದೋಸೆಯನ್ನು ಮಾಡಬೇಕಿದ್ರೆ ಈ ಥರ ಬಾಳೆ ಗಿಡದ ಮೇಲ್ಪದರವನ್ನು ಉಪಯೋಗಿಸ್ತೇನೆ. ಹಳ್ಳಿ ಆಗೋದ್ರಿಂದ ಸಿಗತ್ತೆ, ಬೇಕಾದಷ್ಟು ತುಂಬ ಬೆಳೆದಿರತ್ತೆ ಅಲ್ವಾ, ಹಾಗಾಗಿ ಈ ಥರ ಬಾಳೆ ಗಿಡದ ಮೇಲ್ಪದರವನ್ನು ಉಪಯೋಗಿಸ್ಕೋಬೋದು. ಪಟ್ಟಣದಲ್ಲಾದರೆ ಸಾಧ್ಯ ಆಗಲ್ಲ, ಪ್ಲಾಸ್ಟಿಕ್ಗಳನ್ನ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಮಸಾಲೆ ದೋಸೆಗಳನ್ನ ಮಾಡಬೇಕಾಗತ್ತೆ. ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯನ ಹಾಕಿ ಕುದೀತಾ ಇರುವಂತಹ ನೀರನ್ನು ಹಾಕಿರೋದ್ರಿಂದ ಸ್ವಲ್ಪ ಗರಿ ಗರಿಯಾದಂತಹ ಮೆತ್ತಗಿನ ದೋಸೆ ಆಯಿತು. ಪಾಯಸದ ಜೊತೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಮೊಸರಿನ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಟಿಫಿನ್ ಎಲ್ಲ ಆಯಿತು. ಹಾಗೆ ನಾನಿಲ್ಲಿ ರಿಪೋಸ್ನ ಒಂದಷ್ಟು ಪ್ಯಾನಲ್ ಫಿಲ್ಲೋಗಳನ್ನೆಲ್ಲ ತರಿಸಿದ್ದೆ. ಮದುವೆ, ಉಪನಯನದಂತಹ ಶುಭ ಕಾರ್ಯಕ್ರಮಗಳು ಶುರುವಾಗುವಂತಹ ಸಮಯ ಇನ್ನು.
ನಮ್ಮ ಕಡೆ ಎಲ್ಲ. ಉಡುಗೊರೆಯನ್ನು ಆಶೀರ್ವಾದ ರೂಪದಲ್ಲಿ ಕೊಡುವಂಥವ್ರಿಗೆ ಒಂದು ಉತ್ತಮವಾದಂತಹ ವಸ್ತು ಇದು ಅಂತಲೇ ಹೇಳ್ಬೋದು. ತುಂಬ ವರ್ಷಗಳ ಕಾಲ ಈ ಒಂದು ವಸ್ತು ಅವರ ಮನೆಯಲ್ಲಿ ಮತ್ತು ಮನಸ್ಸಿನಲ್ಲಿರುತ್ತೆ. ಹಾಗಾಗಿ ಒಂದು ಉತ್ತಮವಾದಂತಹ ಒಂದು ವಸ್ತು ಇದು ಅಂತಲೇ ಹೇಳ್ಬೋದು. ರಿಪೋಸ್ನ ಉತ್ಪನ್ನದ ಕುರಿತು ಒಂದು ವಿಡಿಯೋನ ಹಾಕಿದ್ದೆ. ಆ ವಿಡಿಯೋನ ನೋಡಿ ತುಂಬ ಜನ ಬಂದು ಇಲ್ಲಿ ಈ ರಿಪೋಸ್ನ ಉತ್ಪನ್ನಗಳನ್ನ ಕೊಂಡೊಯ್ತಾರೆ. ಹಾಗಾಗಿ ಆ ವಿಡಿಯೋ ನನಗೆ ಒಂದಷ್ಟು ಹಣವನ್ನು ಗಳಿಸೋದಕ್ಕೆ ಸಹಾಯ ಆಯಿತು. ಯೂಟ್ಯೂಬ್ನಿಂದ ಬಂದಂತಹ ಹಣ ಅಲ್ಲ, ಯೂಟ್ಯೂಬ್ನಿಂದಾಗಿ ಬಂದಂತಹ ಹಣ. ಹಾಗೆ ಗಣೇಶ ಚತುರ್ಥಿಗೂ ಮೊದಲು ಒಂದು ವಿಡಿಯೋನ ಹಾಕಿದ್ದೆ, ತಿಂಡಿ ತಿನಿಸುಗಳನ್ನ ಮಾಡಿ ಮಾರಾಟ ಮಾಡ್ತೇನೆ ಅಂತೇಳಿ. ಆ ವಿಡಿಯೋನ ನೋಡಿ ತುಂಬ ಜನ ನನಗೆ ಒಂದಷ್ಟು ಆರ್ಡರ್ಗಳನ್ನ ಕೊಟ್ಟರು, ಅದರಿಂದ ಕೂಡ ಒಂದಷ್ಟು ಹಣವನ್ನು ಗಳಿಸೋದಕ್ಕಾಯ್ತು. ಒಟ್ಟಿನಲ್ಲಿ ನನಗೆ ಯೂಟ್ಯೂಬ್ನಿಂದಾಗಿ ಒಂದಷ್ಟು ಹಣವಂತೂ ಬಂತು ಸ್ನೇಹಿತರೆ. ಯೂಟ್ಯೂಬ್ನಲ್ಲಿ ಹಾಕಿದಂತಹ ವಿಡಿಯೋದಿಂದನೇ ಹಣ ಬರುತ್ತೆ ಅನ್ನೋ ಒಂದು ನಿರೀಕ್ಷೆ ಕೂಡ ಇಲ್ಲ ನನಗೆ, ನಂಬಿಕೆ ಕೂಡ ಇಲ್ಲ. ಯಾಕೆಂದ್ರೆ ಆಧುನಿಕತೆಗೆ ತಕ್ಕಂತೆ ಬದಲಾಗೋದಕ್ಕೆ ನಮ್ಮ ಹತ್ರ ಸಾಧ್ಯ ಆಗಲ್ಲ. ನಮ್ಮದೇ ಆದಂತಹ ಒಂದಷ್ಟು ಚೌಕಟ್ಟಿನ ಒಳಗೆ ನಮ್ಮ ಬದುಕು ನಡೆಯುತ್ತೆ. ಹಾಗಾಗಿ ಆ ಚೌಕಟ್ಟನ್ನ ಮೀರಿ ಬದುಕೋದಕ್ಕೆ ನಮ್ಮ ಒಂದು ಮನಸ್ಸಿನ ಒಪ್ಪಿಗೆ ಇರಲ್ಲ. ಹಾಗಾಗಿ ನನ್ನ ಚಾನಲ್ಗೆ ವೀಕ್ಷಕರ ಸಂಖ್ಯೆ ಕೂಡ ತುಂಬ ಕಡಿಮೆ ಇದೆ. ಯೂಟ್ಯೂಬ್ನಿಂದನೇ ಹಣವನ್ನು ಪಡೆಯೋದಂತೂ ತುಂಬ ಕಷ್ಟ ಸ್ನೇಹಿತರೆ. ತುಂಬ ಅಂದರೆ ತುಂಬ ವೀಕ್ಷಣೆಗಳಾಗಬೇಕು. ಸುಮಾರು ಒಂದು 10 ಲಕ್ಷ ವೀಕ್ಷಣೆಗಳಾದರೆ ಒಂದಷ್ಟು ಹಣ ಸಿಗ್ಬೋದೇನೋ. ಕೇವಲ ಹಣ ಒಂದೇ ಸಂಪಾದನೆ ಅಲ್ಲ, ಹಣ ಒಂದೇ ಜೀವನವಲ್ಲ, ಒಂದಷ್ಟು ಜನರನ್ನು ಕೂಡ ಸಂಪಾದನೆ ಮಾಡ್ಬೋದು. ನಂಗಂತೂ ಯೂಟ್ಯೂಬ್ನಿಂದ ಒಂದಷ್ಟು ಧೈರ್ಯ ಜೊತೆಗೆ ಒಂದಷ್ಟು ಜನರ ಸಂಪಾದನೆ ಆಗಿದೆ, ಹಾಗೆ ಒಂದಷ್ಟು ಖುಷಿ ಕೂಡ ಇದೆ, ಒಂದಷ್ಟು ಸವಿ ನೆನಪುಗಳನ್ನ ಜೋಡಿಸಿಡೋದಕ್ಕೆ ಅವಕಾಶ ಆಯಿತು. ಹಾಗಾಗಿ ನಾನಂತೂ ಯೂಟ್ಯೂಬ್ ಚಾನಲ್ನವರಿಗೆ ತುಂಬ ತುಂಬ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹೀಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ದಿನದ ಒಂದಷ್ಟು ಕ್ಷಣಗಳು. ನಿಮ್ಮ ಸಮಯನ ನನ್ನ ಜೊತೆ ಕಳೆದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.